ವಿಜಯಪುರ ಜಿಲ್ಲಾ ತಾಳಿಕೋಟಿ ತಾಲೂಕು ಕಲಕೇರಿ ಗ್ರಾಮದ ಮಕ್ಕಳ ಶಾಲೆಯೇ ಈಗ ಜೀವದ ಅಪಾಯದ ಕೇಂದ್ರ. ಚಾವಣಿ ಕುಸಿದು ಮಕ್ಕಳೇ ಹೆದರಿ ಪಾಠ ಕೇಳುತ್ತಿರುವ ದುಸ್ಥಿತಿ. ಕಲಕೇರಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಇಂದು ರಾತ್ರಿ ಸಮಯದಲ್ಲಿ ಮೇಲ್ಚಾವಣಿ ಕುಸಿದು ಬಿದ್ದ ಘಟನೆ ಸಂಭವಿಸಿದೆ. ತರಗತಿ ಕೊಠಡಿಗಳಲ್ಲಿ ಚಾವಣಿ ಹಾಳಾಗಿ ಇನ್ನೂ ಹಲವೆಡೆ ಕುಸಿದು ಬೀಳುವ ಪರಿಸ್ಥಿತಿ ಉಂಟಾಗಿದೆ. ಪಾಠ ಕಲಿಯುವ ಬದಲಿಗೆ ಮಕ್ಕಳು ಮೇಲ್ಚಾವಣಿ ಯಾವಾಗ ಬೀಳುತ್ತದೋ ಎಂಬ ಹೆದರಿಕೆಯಲ್ಲಿ ಕುಳಿತುಕೊಳ್ಳುತ್ತಿದ್ದಾರೆ. ಮಳೆ ಬಂದಾಗ ಸಂಪೂರ್ಣ ಮಳೆ ನೀರು ತರಗತಿ ಕೊಠಡಿಗಳೊಳಗೆ ನುಗ್ಗಿ ಮಕ್ಕಳು ಕುಳಿತುಕೊಳ್ಳಲು ಸಾಧ್ಯವಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಪೋಷಕರ ಆಕ್ರೋಶ. ಸರ್ಕಾರಿ ಶಾಲೆ ಉಳಿಸಿ, ಬೆಳೆಸಿ ಅಂತ ಘೋಷಣೆ ಮಾಡುವ ಸರ್ಕಾರವೇ ಬಡ ಮಕ್ಕಳ ಶಾಲೆಯ ಮೇಲ್ಚಾವಣಿ ಕುಸಿದು ಬಿದ್ದರೂ ಕ್ರಮ ಕೈಗೊಳ್ಳದಿರುವುದು ನಾಚಿಕೆಗೇಡಿತನ. ಮಕ್ಕಳ ಜೀವದ ಜೊತೆ ಆಟವಾಡುತ್ತಿರುವ ಅಧಿಕಾರಿಗಳು ಕೂಡಲೇ ಎಚ್ಚರಿಕೆ ಪಡೆದು ಕ್ರಮ ಕೈಗೊಳ್ಳಬೇಕೆಂದು ಪೋಷಕರು ಒತ್ತಾಯಿಸಿದ್ದಾರೆ. ಹಲವಾರು ಬಾರಿ ಗ್ರಾಮಸ್ಥರು, ಪೋಷಕರು, ಶಿಕ್ಷಕರು ಈ ಶಾಲೆಯ ಸ್ಥಿತಿಯನ್ನು ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರು. ಆದರೆ ಇಂದಿನವರೆಗೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಮಕ್ಕಳು ಹೆದರಿಕೊಂಡೇ ಓದುತ್ತಿರುವ ಈ ದುಸ್ಥಿತಿಯನ್ನು ಗಮನಿಸಿ ಸರ್ಕಾರದ ಸಂಬಂಧಪಟ್ಟ ಸಚಿವರು, ಸ್ಥಳೀಯ ಶಾಸಕರು ಹಾಗೂ ತಾಲೂಕು ದಂಡಾಧಿಕಾರಿಗಳು ತಕ್ಷಣವೇ ದುರಸ್ತಿ ಕ್ರಮ ಕೈಗೊಳ್ಳಬೇಕೆಂದು ಪೋಷಕರು ಒತ್ತಾಯಿಸಿದ್ದಾರೆ. ವರದಿ MB Managuli, SCN TV news, Kalakeri.
ಯಾರು ಟ್ಯಾಕ್ಟ್ರಿ ಟಾಪ್ ನೋಡ್ರಿ.
ಈ ನಮೂನಿ ಇದ್ದಾಗ ಹೆಂಗೆ ರೀ?
ಅಂದ್ರೆ ಪ್ಯೂರ್ ಕಾಂಟ್ಯಾಕ್ಟ್ ಮಾಡ್ರಿ ನೀವು ಡೈರೆಕ್ಟ್, ಅದನ್ನ ಯೂಸ್ ಮಾಡಬೇಡ್ರಿ ದಯಮಾಡಿ.
ಲೂಸ್ ಬೇಡ.